ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನಾದ ನಾನು ಚಕ್ಲಿ ಹಿಟ್ಟು ತೋರಿಸಿದ್ದೆ ಹೋದ ವಿಡಿಯೋದೊಳಗೆ. ಈಗ ಚಕ್ಲಿ ಹೆಂಗ್ ಮಾಡ್ಕೋಬೇಕು ಅಂಬೋದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ನಾ ಇಲ್ಲೇನಾದ ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಇಟ್ಕೊಂಡಿನಿ. ಈ ವಾಟಗದ್ಲಿ ನಾನು ಒಂದು ವಾಟಗ ನೀರು ತಗೊಂಡಿನಿ. ಯಾವ್ದು ಮೆಜರ್ಮೆಂಟ್ ಮಾಡ್ಕೋತೀರಿ ಅದನ್ನ ಎಲ್ಲದಕ್ಕೂ ತಗೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ನಾ ಈ ವಾಟಗದ್ಲಿ ಒಂದ್ ವಾಟಗ ನೀರು ತಗೊಂಡಿನಿ. ಈಗ ನೀರು ಹಾಕೊಂಡು ಆ ಒಂದ್ ಲೋಟ ನೀರಿಗೆ ಏನದ ನಾನು ಒಂದ್ ಚಮಚ ದೊಡ್ಡ ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ನೀವು ಖಾರ ಉಪ್ಪು ನಿಮ್ಗೆ ಎಷ್ಟೆಷ್ಟು ಬೇಕು ನೋಡಿ ಹಾಕೋಬಹುದು. ಅರ್ಧ ಚಮಚದಷ್ಟು ಅಜ್ವಾನ ಹಾಕೊಳಕತ್ತೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಒಂದ್ ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ. ಉಪ್ಪು ಖಾರ ನೋಡಿ ಹಾಕೋಬೇಕಾಗ್ತದೆ. ಒಂದ್ ಚಮಚ ಬಿಳಿ ಎಳ್ಳು ಹಾಕೊಳಕತ್ತೀನಿ. ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಳಕತ್ತೀನಿ. ಅರ್ಧ ಚಮಚದಷ್ಟು ಇಂಗ್ ಹಾಕೊಳಕತ್ತೀನಿ. ಇದು ನೋಡ್ರಿ, ಒಂದ್ ಚಮಚದಷ್ಟು ಹಸಿ ಎಣ್ಣೆ ತಗೊಂಡಿನಿ, ಕಾದದ್ದೆಲ್ಲ ಹಸಿ ಎಣ್ಣೆ ತಗೊಂಡಿನಿ. ಇದನ್ನ ಇದಕ್ಕೆ ಹಾಕೊಳಕತ್ತೀನಿ. ಇದೇನದ ಚಲೋತ್ನಂಗೆ ಮಳ್ಳಿಕ್ಕೆ ಬಿಡೋಣಂತ ನೀರು. ಇದು ನೋಡ್ರಿ, ನೀರು ಚಲೋತ್ನಂಗೆ ಕುದಿ ಬಂದದ. ಇದನ್ನೇನದ ಕೈಯಾಡ್ಸ್ಕೊಂಡು ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇಲ್ಲೇನದ ಅದ ವಾಟಗದ್ಲೆ ಒಂದು ವಾಟಗ ನಾನು ಚಕ್ಲಿ ಹಿಟ್ಟು ತಗೊಂಡಿನಿ. ಈಗ ಇದಕ್ಕೆ ಹಾಕೋಣ. ಒಂದ್ ಅಳತಿ ನೀರಿಗೆ ಒಂದ್ ಹಿಟ್ಟಿಗೆ ಒಂದ್ ಅಳತಿ ನೀರಷ್ಟೇ ಕರೆಕ್ಟ್, ಜಾಸ್ತಿ ಹಾಕೊಳ್ಳೋಂಗಿಲ್ಲ. ಒಂದಕ್ಕೆ ಒಂದ್ ನೀರು ನೋಡ್ರಿ, ಒಂದ್ ಹಿಟ್ಟಿಗೆ ನೀವು ಯಾವ ಪ್ರಮಾಣದ ತಗೋಬೋದು. ದೊಡ್ಡ ವಾಟಗ ತಗೋಬೋದು, ಸಣ್ಣ ವಾಟಗ ತಗೋಬೋದು, ಅಥವಾ ಬಟ್ಲಾ ತಗೋಬೋದು. ಅದಕ್ಕೆ ಒಂದ್ ಹಿಟ್ಟಿಗೆ ಏನದ ಒಂದ್ ನೀರಷ್ಟೇ. ಇದನ್ನೇನದ ಚಲೋತ್ನಂಗೆ ಕೈಯಾಡ್ಸ್ಕೋಣ. ನೋಡ್ರಿ, ಎಲ್ಲ ಕೈಯಾಡ್ಸ್ಕೊಂಡಿನಿ. ಈಗ ಮ್ಯಾಲ್ ಮುಚ್ಚಿ ಏನದ ಹದಿನೈದು ನಿಮಿಷ ಇದನ್ನ ಬಿಡ್ಬೇಕಾಗ್ತದೆ. ಇದು ನೋಡ್ರಿ, ಒಂದ್ ಹದಿನೈದು ನಿಮಿಷ ಆಗ್ಯದ. ನಾ ಇದನ್ನ ಮುಚ್ಚಿಟ್ಟು ಬೆಚ್ಚಗಾಗ್ಯದ ಎಲ್ಲಾನು. ಈಗ ಇದನ್ನೇನದ ಚಲೋತ್ನಂಗೆ ನಾದ್ಕೊಳ್ಳೋಣ. ನೋಡ್ರಿ, ನೀರೆಷ್ಟು ಪರ್ಫೆಕ್ಟ್ ಆಗ್ಯಾವ ಅಗದಿ. ನೀವು ಮ್ಯಾಲ ಮತ್ತೆ ನೀರು ಹಾಕೋದು ಬೇಡ. ಒಂದ್ ಹಿಟ್ಟಿಗೆ ಒಂದು ವಾಟಗ ನೀರು ಹಾಕಿದ್ರೆ ಕರೆಕ್ಟ್ ಆಗ್ತದೆ. ನೋಡ್ರಿ, ಕರೆಕ್ಟ್ ಆಗ್ಯದ. ಇದನ್ನ ಚಲೋತ್ನಂಗೆ ಏನದ ನಾದ್ಕೊಳ್ಳೋಣ. ನೋಡ್ರಿ, ಎಲ್ಲ ಏನದ ಚಂದಾಗೆ ನಾದ್ಕೊಂಡು ನಾನು. ಈಗ ಚಕ್ಲಿ ಒತ್ತಡದೊಳಗೆ ಹಾಕೊಂಡು ಚಕ್ಲಿ ಒತ್ಕೋಣ. ಇದು ಚಕ್ಲಿ ಒತ್ತಡ ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಳಗೆಲ್ಲ. ಈಗ ಇದಕ್ಕೆ ಹಿಟ್ಟು ಹಾಕೋಣ. ಇಲ್ಲ ನಾನು ಪ್ಲೇಟ್ ತೊಗೊಂಡಿನಿ. ಆ ಪ್ಲೇಟ್ ಮೇಲೆ ನೀವು ಇಲ್ಲಿದ್ರೆ ಪೇಪರ್ ಮೇಲೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೇನೂ ಒತ್ಕೋಬಹುದು. ಈಗ ಏನದ ಈ ಚಕ್ಲಿ ಹಾಕೋಣ. ಅಗದಿ ಆರಾಮಾಗಿ ಮಾಡ್ಕೋಬಹುದು ನೀವು. ಅಷ್ಟು ಚಲೋ ಬರ್ತಾವೆ ಇವು ಚಕ್ಲಿ. ಮುರಿಯೋದು ಹರಿಯೋದು ಏನೂ ಆಗಂಗಿಲ್ಲ, ಮತ್ತೆ ಅಷ್ಟು ಹೌರಾಗ್ತಾವ ಬಾಯಾಗ ತಿನ್ಲಿಕ್ಕೆ. ಈ ಸೈಜ್ ಏನದ ನಾನು ಒತ್ತಿಕೊಂಡಿನಿ. ನಿಮಗೆ ಯಾವ ಸೈಜ್ ಬೇಕಾ ಆ ಸೈಜ್ ಮಾಡ್ಕೋಬಹುದು. ಈಗ ಇವನ್ನ ಕರ್ಕೋಣ. ಇಲ್ಲಿ ಹಂಚಿನೊಳಗೆ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿನಿ. ಕಾದದನ್ನ ನೋಡೋಣ. ನೋಡ್ರಿ, ಎಣ್ಣೆ ಕಾದದ. ಈಗ ಚಕ್ಲಿ ಹಾಕೋಣ.
ಇದೇನದ ಸಣ್ಣ ಉರಿಯೊಳಗೆ ಕರ್ಕೋಬೇಕು ಅಥವಾ ಮಧ್ಯಮ ಉರಿಯೊಳಗೆ, ಜೋರು ಉರಿ ಇರಬಾರ್ದು. ಒಂಚೂರು ಇದಾದ್ಮೇಲೆ ಎತ್ತಿರಿ ಹಾಕಿ ಆಮೇಲೆ ಎರಡು ಕಡೆ ಚಲೋ ಹೊತ್ತಿನಾಗ ಏನದ ಬೇಯಿಸ್ಕೋಬೇಕು ಇವನ್ನ. ನೋಡ್ರಿ, ಒಂದು ಕಡೆ ಕೆಂಪಾಗಿಂದ ಏನದ ಹಿಂಗೆ ಹೊಳಿಸಿ ಹಾಕೋಬೇಕಾಗ್ತದೆ. ಇನ್ನೊಂದು ಚೂರು ಕೆಂಪಾದ ಅಂದ್ರೆ ಹೊಳಿಸಿ ಹಾಕೋದು. ನೋಡ್ರಿ, ಎಲ್ಲ ಕರೆಕ್ಟ್ ಕರ್ದಾವು, ಕರೆ ಕಲರ್ ಎಷ್ಟು ಚಲೋ ಬಂದಾವ. ಇವನೇನದ ತಕೊಳ್ಳೆಲ್ಲಾನು. ಕಲರ್ ಎಷ್ಟು ಚಲೋ ಬಂದಾವ ನೋಡ್ರಿ. ನೋಡಿದ್ರಲ್ಲ, ಪರ್ಫೆಕ್ಟ್ ಅಳತಿ ಒಳಗೆ ದಿಢೀರಂತ ಚಕ್ಲಿ ಮಾಡ್ಕೊಳ್ಳೋದು ಭಾಳ ಟೇಸ್ಟ್ ಆಗ್ತಾವೆ. ನಾ ತೊಗೊಂಡು ಒಂದು ಅಳತಿ ಹಿಟ್ಟಿಗೆ ಇಷ್ಟೊಂದು ಚಕ್ಲಿ ಆಗ್ಯಾವ. ಅಂದ್ರೆ ಒಂದು ವಾಟ್ಗ ಹಿಟ್ಟಿಗೆ ಏನದ ಇಷ್ಟು ಚಕ್ಲಿ ಆಗ್ಯಾವ. ಭಾಳ ಟೇಸ್ಟ್ ಆಗ್ತಾವೆ ಮತ್ತು ಅಷ್ಟು ಕುರುಕುರು ಆಗಿ ಬಾಯಾಗ ಭಾಳ ರುಚಿ ಆಗ್ತಾವೆ. ಇದೇನದ ಅಳತಿ ಪ್ರಕಾರ ಎಲ್ಲ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಬರ್ತಾವೆ. ಮತ್ತು ಉಪ್ಪು ಖಾರ ಒಂದ ನಿಮ್ಮ ಅಳತಿ ಮಾಡ್ಕೊರಿ. ನೋಡ್ರಿ, ಎಷ್ಟು ಕುರುಕುರು ಆಗ್ಯಾವ, ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ ಬಾಯಾಗ ಕಮ್ಗಾಗಿ. ಈ ಸರಳವಾದ ಅಡುಗೆ ನಿಮಗೂ ಇಷ್ಟ ಆಗಿದೆ ಅನ್ಕೊಂಡಿನಿ. ನಿಮ್ಮ ಮನೆಯೊಳಗೂ ನೀವು ತಪ್ಪದೇ ಒಮ್ಮೆ ಟ್ರೈ ಮಾಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.